Pratidina Devara Vakya.
ಕೊಲೊಸ್ಸೆಯವರಿಗೆ ಬರೆದಂಥ ಪತ್ರಿಕೆ ಮೂರನೇ ಅಧ್ಯಾಯ ಒಂಬತ್ತನೆಯ ವಾಕ್ಯ, ನೀವು ಪೂರ್ವ ಸ್ವಭಾವವನ್ನು ಅದರ ಕೃತ್ಯಗಳ ಕೂಡ ತೆಗೆದಿಟ್ಟು ನೂತನ ಸ್ವಭಾವವನ್ನು ಧರಿಸಿಕೊಂಡಿದ್ದೀರಲ್ಲವೇ. ಈ ವಾಕ್ಯದಲ್ಲಿ ಅಪೊಸ್ತಲನಾದಂಥ ಪೌಲನು ನಾವು ನೂತನ ಸ್ವಭಾವಗಳನ್ನು ಧರಿಸಿಕೊಂಡು ಜೀವಿಸಬೇಕೆಂಬುದಾಗಿ ತಿಳಿಸಿ ನುಡಿದಂಥ ಸಂಗತಿಗಳನ್ನು ವಿವರಿಸಲಾಗಿದೆ. ನೋಡುವಂಥ ಸಮಯದಲ್ಲಿ ಅನ್ಯರಾಗಿ ದೇವರನ್ನು ಅರಿಯದೆ ಜೀವಿಸುತ್ತಾ ಇದ್ದಂಥ ನಮ್ಮನ್ನು ದೇವರು ಕ್ರಿಸ್ತನ ಜ್ಞಾನಕ್ಕೆ, ಒಂದು ರಕ್ಷಣೆಗೆ ಕರೆದಿದ್ದಾರೆ. ಈಗ ಯೇಸು ಕ್ರಿಸ್ತನ ಮೇಲೆ ನಂಬಿಕೆಯನ್ನ ಇಟ್ಟು ಆತನ ಮಕ್ಕಳಾಗಿ ಜೀವಿತವನ್ನು ನಡೆಸುತ್ತಾ ಇರುವಂತ ನಮ್ಮಲ್ಲಿ ಮೊದಲನೆಯದಾಗಿ ಉಂಟಾಗಬೇಕಾಗಿರುವಂಥದ್ದು ನೂತನ ಸ್ವಭಾವ. ಕಾರಣ, ನಾವು ಮಾಡುವಂಥ ಕಾರ್ಯಗಳು ಕ್ರಿಯೆಗಳೆಲ್ಲ ನೂತನವಾಗಬೇಕಂದ್ರೆ ಮೊದಲನೆಯದಾಗಿ ನಮ್ಮ ಸ್ವಭಾವಗಳು ನೂತನವಾಗಬೇಕು. ಸ್ವಭಾವಗಳು ನೂತನವಾಗಬೇಕು ಅಂದರೆ ಅದಕ್ಕಿಂತ ಮುಂಚೆ ನಮ್ಮ ಬುದ್ಧಿ, ನಮ್ಮ ಆಲೋಚನೆಗಳು ಕ್ರಿಸ್ತನಿಗನುಗುಣವಾಗಿ ಬದಲಾಗಬೇಕು. ಆದ್ದರಿಂದ ಕ್ರಿಸ್ತನ ಜ್ಞಾನಕ್ಕೆ ದೇವರು ನಮ್ಮನ್ನ ಕರೆದಿದ್ದಾರೆ ಎಂಬುದನ್ನು ಅರಿತು ಪ್ರತಿನಿತ್ಯವೂ ಕೂಡ ಕ್ರಿಸ್ತನನ್ನ ಅರಿಯುವುದೇ ಶ್ರೇಷ್ಠವೆಂಬುದಾಗಿ ತಿಳಿದು ಆತನನ್ನ ಅರಿಯುತ್ತಾ ಅರಿಯುತ್ತಾ ಆತನನ್ನ ಹೆಚ್ಚಾಗಿ ತಿಳಿದುಕೊಳ್ಳುತ್ತಾ ತಿಳಿದುಕೊಳ್ಳುತ್ತಾ ಆತನ ವಾಕ್ಯಗಳನ್ನು ಓದುತ್ತಾ ಓದುತ್ತಾ ನಮ್ಮ ಆಲೋಚನೆಗಳು ನೂತನವಾಗುತ್ತವೆ. ನಮ್ಮ ಆಲೋಚನೆಗಳು ನೂತನವಾಗುವಾಗ ನಮ್ಮ ಸ್ವಭಾವಗಳು ಕೂಡ ನೂತನವಾಗುತ್ತವೆ. ಅದರೊಟ್ಟಿಗೆ ನಮ್ಮ ಕಾರ್ಯಗಳು ಕೂಡ ನೂತನವಾಗಿ ಬದಲಾಗುತ್ತವೆ. ಆ ರೀತಿಯಾಗಿ ನಾವು ನೂತನವಾಗಿ ಬದಲಾಗುವಾಗಲೇ ನಮ್ಮ ಪೂರ್ವ ಸ್ವಭಾವಗಳು, ಪೂರ್ವ ಕಾರ್ಯಗಳು ಪೂರ್ಣವಾಗಿ ನೀಗಿ ಹೋಗಿ ಕ್ರಿಸ್ತನಿಗೆ ಒಪ್ಪುವಂತ ಜೀವಿತವಾಗಿ ನಾವು ಬದಲಾಗುವುದಕ್ಕೆ ಸಾಧ್ಯವಾಗುವಂಥದ್ದು. ಇದನ್ನೇ ವಾಕ್ಯದಲ್ಲಿ ಕೂಡ ಸ್ಪಷ್ಟವಾಗಿ ಬರೆಯಲಾಗಿದೆ, ಪರಿಪೂರ್ಣವಾದ್ದು ಬಂದಾಗ ಅಪೂರ್ಣವಾದದ್ದು ಇಲ್ಲದೆ ಹೋಗುತ್ತದೆ ಎಂಬುದಾಗಿ. ಆದ್ದರಿಂದ ಈ ದಿವಸಗಳಲ್ಲಿ ಪರಿಪೂರ್ಣವಾದಂಥ ದೇವರ ಜ್ಞಾನವನ್ನ, ದೇವರ ಸ್ವಭಾವಗಳನ್ನು ಹೊಂದುವುದಕ್ಕಾಗಿ ನಮ್ಮ ಜೀವಿತವನ್ನು ಸಮರ್ಪಿಸುವುದಾದರೆ ಅಪೂರ್ಣವಾಗಿರುವಂಥ ಪೂರ್ವ ಸ್ವಭಾವಗಳು ಅದರ ಕೃತ್ಯ ಸಹಿತವಾಗಿ ನಮ್ಮನ್ನು ಬಿಟ್ಟು ಹೋಗುವಂಥದ್ದು ನಿಶ್ಚಯ. ಅನೇಕರು ಕ್ರಿಸ್ತನ ಜ್ಞಾನದಲ್ಲಿ ಬೆಳೆಯದೆ, ಆತನ ಕುರಿತಾಗಿ ಅರಿಯದೆ, ಸ್ವಭಾವಗಳಲ್ಲಿ ಆಲೋಚನೆಗಳಲ್ಲಿ ಬದಲಾವಣೆ ಇಲ್ಲದೆ ಕೆಟ್ಟದನ್ನ ಬಿಡಬೇಕು, ಪೂರ್ವ ಸ್ವಭಾವಗಳನ್ನು ಅದರ ಕೃತ್ಯ ಸಮೇತವಾಗಿ ತೆಗೆದುಹಾಕಬೇಕೆಂಬುದಾಗಿ ಬಹಳ ಕಷ್ಟಪಡುತ್ತಾರೆ. ಆ ರೀತಿಯಾಗಿ ಕಷ್ಟಪಡುವಂಥವರು ಒಂದು ವೇಳೆ ತಮ್ಮ ಶ್ರಮದಿಂದ ಒಂದೆರಡು ದಿನಗಳು ಬದಲಾದರೂ ಕೂಡ ಆ ಬದಲಾವಣೆ ನಿರಂತರವಾಗಿರದೆ ಪುನಃ ಎಡವಿ ತಾವು ಎದ್ದಂತ ಅದೇ ಗುಂಡಿಗೆ ತಿರುಗಿ ಬೀಳುತ್ತಾರೆ. ಅಂಥವರು ಅಂದುಕೊಳ್ಳುವುದು ಈ ಪಾಪದಿಂದ, ಈ ಸ್ವಭಾವಗಳಿಂದ ನನ್ನಿಂದ ಹೊರಬರುವುದಕ್ಕೆ ಸಾಧ್ಯವೇ ಇಲ್ಲ ಎಂಬುದಾಗಿ. ಈ ರೀತಿಯಾಗಿ ಶ್ರಮ ಪಡುವುದರಿಂದ ಎಂದಿಗೂ ಕೂಡ ನೀವು ಹೊರಬರುವುದಕ್ಕೆ ಸಾಧ್ಯವಾಗುವುದೇ ಇಲ್ಲ. ಕ್ರಿಸ್ತನ ಮೇಲೆ ನಿಮ್ಮ ದೃಷ್ಟಿಯನ್ನ ಇಡಬೇಕು. ಆತನ ಜ್ಞಾನವನ್ನ, ಆತನ ಕುರಿತಾಗಿ ಹೆಚ್ಚಿನ ತಿಳುವಳಿಕೆಯನ್ನ ಹೊಂದಿ ಆತನಿಗೆ ಸಮರ್ಪಿಸಿ ಜೀವಿಸುವುದಾದರೆ ಆತನಲ್ಲಿರುವಂತಹ ಸ್ವಭಾವಗಳು, ತಾನೇ ತಾನಾಗಿ ನಮ್ಮಲ್ಲಿ ಬರುವುದಕ್ಕೆ ಆರಂಭಿಸುತ್ತವೆ. ಆತನು ಹಗೆ ಮಾಡುವುದನ್ನು ನಾವು ಕೂಡ ಹಗೆ ಮಾಡುತ್ತೇವೆ, ಆತನು ಪ್ರೀತಿಸುವುದನ್ನು ನಾವು ಕೂಡ ಪ್ರೀತಿಸುತ್ತೇವೆ. ಕ್ರಿಸ್ತನೊಟ್ಟಿಗಿರುವಂಥ ಒಡನಾಟವೇ ನಮ್ಮನ್ನು ಕ್ರಿಸ್ತನವರ ಹಾಗೆ ಪೂರ್ಣವಾಗಿ ಬದಲಾಯಿಸುವಂಥದ್ದು. ಇದನ್ನೇ ಮುಂದಿನ ವಾಕ್ಯದಲ್ಲಿ ಸ್ಪಷ್ಟವಾಗಿ ತಿಳಿಸಲಾಗಿದೆ. ಈ ಸ್ವಭಾವವು ಅದನ್ನು ಸೃಷ್ಟಿಸಿದಾತನ ಹೋಲಿಕೆಯ ಮೇರೆಗೆ ದಿನೇ ದಿನೇ ನೂತನಗೊಳ್ಳುತ್ತಾ ಪೂರ್ಣ ಜ್ಞಾನವನ್ನು ಉಂಟು ಮಾಡುತ್ತದೆ ಎಂಬುದಾಗಿ. ಅಂದ್ರೆ ಇದು ಪ್ರತಿನಿತ್ಯವೂ ಕೂಡ ನೂತನವಾಗುವಂತ, ಬದಲಾಗುವಂತ ಕಾರ್ಯವಾಗಿದೆ. ಆದ್ದರಿಂದ ಈ ದಿವಸಗಳಲ್ಲಿ ಕ್ರಿಸ್ತನ ಮೇಲೆ ದೃಷ್ಟಿಯನ್ನ ಇಡಿ, ಆತನ ಸ್ವಭಾವಗಳು ಹೇಗೆ, ಆತನ ಗುಣ ಹೇಗೆ ಎಂಬುದನ್ನ ಜೀವಿತದಲ್ಲಿ ಕಲಿಯುವುದಕ್ಕೂ ಅದನ್ನ ತಿಳಿಯುವುದಕ್ಕೂ ಸಮರ್ಪಿಸಿ ಆತನೊಟ್ಟಿಗೆ ಹೆಚ್ಚಿನ ಸಮಯವನ್ನ ಕಳೆಯಿರಿ. ಆತನೊಟ್ಟಿಗಿರುವಂಥ ಒಡನಾಟವು ನಿಶ್ಚಯವಾಗಿ ನಿಮ್ಮ ಜೀವಿತವನ್ನೇ ಬದಲಾಯಿಸಿ ವಿಶೇಷವಾಗಿ ಆಶೀರ್ವದಿಸಿ ಘನಪಡಿಸಲಿದೆ. ಆ ರೀತಿಯಾಗಿ ಮಾಡುವಂಥ ಕರ್ತನ ಕರಗಳಲ್ಲಿ ಪೂರ್ಣವಾಗಿ ಸಮರ್ಪಿಸಿ ವಿಧೇಯತೆಯಿಂದ, ದೃಢತೆಯಿಂದ, ನಂಬಿಗಸ್ತತೆಯಿಂದ ವಿಶ್ವಾಸ ಜೀವಿತಗಳನ್ನು ಮುನ್ನಡೆಸೋಣ. ದೇವರ ಕರಗಳಲ್ಲಿ ಸಮರ್ಪಿಸಿ ಪ್ರಾರ್ಥಿಸೋಣ. ಯೇಸುವೆ ಸ್ತೋತ್ರ ರಾಜ, ಕೊಟ್ಟಂತ ದಿವಸಕ್ಕೋಸ್ಕರ ಸ್ತೋತ್ರ ಕರ್ತನೆ. ಈ ದಿವಸ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾನೆ. ಪ್ರತಿಯೊಂದು ಜೀವಿತಗಳನ್ನು ನೀನು ಆಳ್ವಿಕೆ ಮಾಡು, ಬಲಪಡಿಸು ಕರ್ತನೆ. ಹೌದಪ್ಪ, ನಿನ್ನ ವಾಕ್ಯದ ಮೂಲಕ ನೀನು ಮಾತನಾಡಿದಂತೆ ನಾವು ಪೂರ್ವ ಸ್ವಭಾವಗಳನ್ನು ಅದರ ಕೃತ್ಯಗಳ ಕೂಡ ತೆಗೆದು ಬಿಟ್ಟು ನೂತನ ಸ್ವಭಾವಗಳನ್ನು ಧರಿಸಿಕೊಂಡು ಅಪ್ಪ ಜೀವಿಸದಕ್ಕೆ ಪ್ರತಿಯೊಬ್ಬೊಬ್ಬರಿಗೂ ಸಹಾಯ ಮಾಡು. ಕ್ರಿಸ್ತನನ್ನ ದೃಷ್ಟಿಸಿ ಕರ್ತನೆ, ಆತನೊಟ್ಟಿಗಿರುವಂಥ ಒಡನಾಟದಲ್ಲಿ ಜೀವಿಸಿ ಆತನಲ್ಲಿರುವಂಥ ಸ್ವಭಾವಗಳನ್ನು ನಮ್ಮಲ್ಲಿ ಕೂಡ ಹುಟ್ಟಿಸಿಕೊಳ್ಳುವುದಕ್ಕೆ ಪ್ರತಿಯೊಬ್ಬೊಬ್ಬರಿಗೂ ನಿನ್ನ ಕೃಪೆಯನ್ನು ಅನುಗ್ರಹಿಸು ಕರ್ತನೆ. ನೀನೇ ಅದನ್ನು ಉಂಟು ಮಾಡುವವನು. ನೀನು ಹಗೆ ಮಾಡುವುದನ್ನು ಹಗೆ ಮಾಡುವುದಕ್ಕೂ, ನೀನು ಪ್ರೀತಿಸುವುದನ್ನು ಪ್ರೀತಿಸುವುದಕ್ಕೂ ವಿಶೇಷ ತಿಳುವಳಿಕೆಯನ್ನು, ಜ್ಞಾನವನ್ನು, ಕೃಪಾ ವರಗಳನ್ನು ಜೀವಿತಗಳಿಗೆ ಅನುಗ್ರಹಿಸು. ಪರಿಶುದ್ಧಾತ್ಮನ ಒಬ್ಬೊಬ್ಬರನ್ನು ಕೂಡ ಆಶೀರ್ವದಿಸಿ ಆದರಿಸಿ ಮುನ್ನಡೆಸಲಿ ಅಪ್ಪ ತಂದೆಯೇ. ನಿನ್ನ ಮಕ್ಕಳು ಕರ್ತನೆ ಎಲ್ಲದರಲ್ಲೂ ಜಯಶಾಲಿಗಳಾಗುವಂತೆ, ಯಾವುದಕ್ಕೂ ಅಧೀನವಾಗಿರದೆ ಶಿರಸ್ಸಾಗಿಯೇ ಜೀವಿಸುವಂತೆ ಘನಪಡಿಸು ಕರ್ತನೆ. ಎಲ್ಲ ಅವಶ್ಯಕತೆಗಳನ್ನು ಪೂರೈಸಿಕೊಡು. ನಿನ್ನಲ್ಲಿ ಹರ್ಷಿಸಿ ಸಂತೋಷಿಸುವಂತೆ ಅದ್ಭುತ ಕಾರ್ಯಗಳನ್ನು ಮಾಡಿ ಆಶೀರ್ವದಿಸು. ನೀನು ಆತಗೆ ಮಾಡುವಂಥ ನಿನ್ನ ಪ್ರೀತಿಗೋಸ್ಕರ, ಕೃಪೆಗೋಸ್ಕರ ಅಪ್ಪ ನಿನಗೆ ಸ್ತೋತ್ರಗಳು. ಪ್ರತಿಯೊಂದು ಜೀವಿತಗಳನ್ನು ಅಪ್ಪ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾ ಇದ್ದಾನೆ. ಆಶೀರ್ವದಿಸು, ಮಾನಿಸು, ಘನಪಡಿಸು. ಎಲ್ಲ ನಿನ್ನ ಕರಗಳಲ್ಲಿ ಸಮರ್ಪಿಸಿ ಎಲ್ಲ ಸ್ತುತಿಯನ್ನು ಮಹಾತ್ಮನಿಗೊಬ್ಬನಿಗೆ ಸಲ್ಲಿಸಿ ಯೇಸುವಿನ ನಾಮದಲ್ಲಿ ಬೇಡುತ್ತೇನೆ ನಮ್ಮ ತಂದೆಯೇ, ಆಮೇನ್, ಆಮೇನ್.